ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಇವರನ್ನ ಕಾಯಂಗೊಳಿಸ್ತೇವೆ.
ಕಾಯಂ ಮಾಡಬೇಕು, ಗುತ್ತಿಗೆ ಪೌರ ಕಾರ್ಮಿಕರನ್ನು ಕೂಡ ಕಾಯಂ ಮಾಡಬೇಕು ಅಂತ.
ನಿಮ್ಮ ಭರವಸೆಗಳು ಗ್ಯಾರಂಟಿ ಇದೆ, ನ್ಯಾಯವಾಗಿದೆ, ಇದನ್ನು ಈಡೇರಿಸ್ತೀವಿ ಅಂತ.
ಇವ್ರು ಹೇಳಲ್ಲ, 2 ದಿನ 3 ದಿನ ಕಸ ಎತ್ತಿಲ್ಲ ಅಂದ್ರೆ ಬೆಂಗಳೂರು ಗಬ್ಬಾಗ್ತದೆ.
ಕಾಯಂ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನ ನೀವು ಕೂಡಲೇ ಮಾಡಬೇಕು.
ಸಹಾಯಕರುಗಳು ಪ್ರತಿದಿನನೂ ನರಕ ನರಕ ಪಡ್ತಾ ಇದ್ದಾರೆ.
ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಹಿಂದೆ ಹೇಳಿತ್ತು. ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು ಕೂಡ ಅವರ ಭಾಷಣದಲ್ಲಿ ಇದರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಹುಡುಗರು ಕ್ಲಿಪ್ ಮಾಡ್ಕೊಂಡಿದ್ದಾರೆ ಸಿದ್ದರಾಮಯ್ಯ ಅವರದ್ದು, ಆ ಕ್ಲಿಪ್ ಇದೆ. ದುರ್ದೈವ ಇಷ್ಟಾದರೂ ಕೂಡ ಮತ್ತೆ ಪುನಃ ಇದು ಕಾಂಟ್ರಾಕ್ಟ್ದಾರಿಗೆ ಕೊಡಬೇಕು ಅಂತ ಟೆಂಡರ್ ಕರೀತಕ್ಕಂಥ ಪ್ರತಿಕ್ರಿಯೆಯನ್ನು ಶುರು ಮಾಡಿದರು. ಇದಾದ ಮೇಲೆ ನಿರ್ವಾಹ ಇಲ್ಲ. ಈ ಕೂಗಿಲ್ಲದ ಜನರ ಪರವಾಗಿ ಕೂಗು ಎತ್ತಕ್ಕಂಥದ್ದೇ ನಮ್ಮ ಧರ್ಮ. 10,000 ರೂಪಾಯಿ ಅವನು ಜೀವನ ಮಾಡ್ತಾನೆ ಅಂತ ಹೇಳಿದ್ರೆ ನೀವು ಊಹಿಸಿ ನೋಡಿ, ಅವನಿಗೆ ಮಕ್ಕಳು ಮರಿ, 10,000ದಲ್ಲಿ ಒಂದು ಸಂಸಾರ ಸಾಕಕ್ಕೆ ಸಾಧ್ಯವೇ? ಬಾಡಿಗೆ ಮನೆ, 2 ಮಕ್ಕಳು ಹೆಂಡತಿ ಇದ್ರೆ ಅವನ ಗತಿ ಏನು? ಅವನ ಸತ್ರೆ ಮತ್ತೆ ನಿರ್ಗತಿಕರು. ಅದೇನೋ ಸರ್ಕಾರ ನನಗನ್ಸುತ್ತೆ, ಎಲ್ಲರೂ 5 ಕೆಜಿ ಅಕ್ಕಿ, ಎಣ್ಣೆ, ಗೋಧಿ ತಗೊಂಡೆ ಕರ್ನಾಟಕ ಜನ ನೀವೆಲ್ಲ ಜೀವನ ಮಾಡಿ ಅಂತ ಕ್ಲಾಸನ್ನು ಏನಾದರೂ ಕರ್ನಾಟಕದಲ್ಲಿ ಸೃಷ್ಟಿ ಮಾಡ್ತಿದ್ದಾರ ಅಂತ. ಯಾಕಂದ್ರೆ ಜನರ ದಿನನಿತ್ಯದ ಜೀವನ, ಕೈಗೆ ಕೆಲಸ, ವಿದ್ಯಾಭ್ಯಾಸ, ಆರೋಗ್ಯ, ಸಂವಿಧಾನಾತ್ಮಕವಾಗಿ ಪ್ರಜೆಗಳಿಗಿರ್ತಕ್ಕಂಥ ಹಕ್ಕಿದು. ಅಂಥದ್ರಲ್ಲಿ ನಾವು ದುಡಿತೇವೆ, ನಮಗೆ ದುಡ್ದಕ್ಕೆ ತಕ್ಕಂತೆ ಶ್ರಮ ಪಟ್ಟವ್ರಿಗೆ ಫಲ ಕೊಡಿ ಅಂತ ಹೇಳಿದ್ರೆ ಇದು ಸರ್ಕಾರ ಈ ಕೂಡಲೇ ನಮ್ಮ ಮನವಿಯನ್ನು ಅಂಗೀಕರಿಸಿ.
ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ, RP ರಾಷ್ಟ್ರೀಯ ಅಧ್ಯಕ್ಷ. ಪೌರ ಕಾರ್ಮಿಕರ ಜ್ವಲಂತ ಸಮಸ್ಯೆ ಈ ಜ್ವಲಂತ ಸಮಸ್ಯೆನ ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಏನು ಸಿದ್ದರಾಮಯ್ಯನವರು ಹೇಳ್ಕೊಂತ ಇದ್ದೀರಿ, ನೀವು ಪೌರ ಕಾರ್ಮಿಕರ ಸಮಸ್ಯೆಗಳನ್ನು ಆಲಿಸ್ದಂಗೆ ಅವರ ಸಮಸ್ಯೆನ ಬಗೆಹರಿಸಬೇಕು. ಕೂಡಲೇ ರಾಜ್ಯದಾದ್ಯಂತ ಬೆಂಗಳೂರಲ್ಲಿ 10,000 ಜನನೂ ಸೇರಿ ಎಲ್ಲರನ್ನು ಕಾಯಂ ಮಾಡಬೇಕು, ಗುತ್ತಿಗೆ ಪೌರ ಕಾರ್ಮಿಕರನ್ನು ಕೂಡ ಕಾಯಂ ಮಾಡಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ನೀವು ಪೌರ ಕಾರ್ಮಿಕರನ್ನ ಕಾಯಂ ಮಾಡ್ತೀನಿ ಅಂತ ಏನು ಹೇಳಿದ್ರಿ, ಅದು 50% ಕಾಯಂ ಆಗಿಲ್ಲ, ಇನ್ನೂ ಕಾಯಂ ಆಗೋದು ಹಾಗೆ ಉಳಿದಿದೆ. ಪೌರ ಕಾರ್ಮಿಕರ ಮಕ್ಕಳು ಉಚಿತ ಶಿಕ್ಷಣವನ್ನು ಅವರಿಗೆ ಕೊಡಬೇಕು, ಅವ್ರಿಗೆ ಮನೆಗಳನ್ನು ಕೊಡಬೇಕು ಉಚಿತವಾಗಿ. ಅವ್ರ ಮಕ್ಕಳು ವಿದೇಶಕ್ಕೆ ಹೋಗೋದಕ್ಕೆ ನೇರ ನೇಮಕಾತಿಗಳಲ್ಲಿ ಅಥವಾ ವಿದೇಶಕ್ಕೆ ಶಿಕ್ಷಣಕ್ಕೆ ಹೋಗೋದಕ್ಕೆ ಅವಕಾಶವನ್ನು ಸರ್ಕಾರ ಮಾಡಬೇಕು. ಅವರು ಎಲ್ಲ ಗಬ್ಬು ಕೆಲಸವನ್ನು ಕೈಲಿ ಬಾಚಿ ಕೆಲಸ ಮಾಡ್ತಾ ಇದ್ದಾರೆ. ನೀವು ನಾಗರಿಕರು ನೋಡಿ, ಪೌರ ಕಾರ್ಮಿಕರು ಅವ್ರು ಬಾಚ್ತಾರಲ್ಲ ಆ ಗಬ್ಬು ಕಸನ, ಅವು ನೀವು ಮೂಗು ಮುಚ್ಕೊಂಡು ಹೋಗ್ತಾ ಇರ್ತೀರಿ. ಅದೇ ಕೈಯಲ್ಲಿ ಅವ್ರು ಊಟ ಮಾಡ್ತಾರೆ. ಅವ್ರು ಗ್ಲೌಸನ್ನು ಕೂಡ ಕೊಟ್ಟಿಲ್ಲ ನೀವು. ಅವ್ರ ಆರೋಗ್ಯ ಕೂಡ ನೀವು ಕಾಪಾಡಿಲ್ಲ. ಉಚಿತವಾಗಿ ಅವ್ರ ಆರೋಗ್ಯಕ್ಕೆ ವ್ಯವಸ್ಥೆನ ಮಾಡ್ಬೇಕು ಸರ್ಕಾರ, ನಾಗರಿಕ ಸರ್ಕಾರ. ಆದರೆ ನೀವು ಅವ್ರ ನೆರವಿಗೆ ಬರ್ದೇ ಈ ರೀತಿಯ ಗಬ್ಬು ಕೆಲಸವನ್ನು ಮಾಡಿ ಅವರು ತುಂಬ ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗಿದ್ದಾರೆ, ಕ್ಯಾನ್ಸರ್ ತುತ್ತಾಗಿದ್ದಾರೆ. 35 ವರ್ಷಕ್ಕೆ ಅನೇಕ ಜನಗಳು ಸತ್ತೋಗಿದ್ದಾರೆ. ನೀವು ಸತ್ತಾಗ ಏನು 5,000 ರೂಪಾಯಿ ಕೊಡ್ತೀರಾ, ಅದರೊಳಗೆ ಬರೆದಿದೆ ಪ್ರೆಸ್ ನೋಟೆ. ಇದು ಅತ್ಯಂತ ಮಾನವೀಯತೆನ ಅಮಾನವೀಯತೆನೇ ಇದು. ಇದು ಸಿದ್ದರಾಮಯ್ಯನವ್ರಿಗೂ DK ಶಿವಕುಮಾರ್ಗೂ ಸರ್ಕಾರಕ್ಕೆ ಇದು ಸರಿನಾ? ನೀವು ಯೋಚನೆ ಮಾಡಿ. 2 ಸಾರಿ ಬಂದು ಉಪಮುಖ್ಯಮಂತ್ರಿಗಳು ಅಮರನಾಥ ಉಪವಾಸ ಮಾಡೋ ಬಂದು ನೀವು ಮನವಿ ತಗೊಂಡೋಗಿ ಆಶ್ವಾಸನೆ ಕೊಟ್ಟು ಒಂದು ವರ್ಷ ಆದರೂ ಕೂಡ ನೀವು ಅವ್ರನ್ನ ಇದೇ ರೀತಿ ಚೀಟ್ ಮಾಡ್ಕೊಂಡೋದ್ರೆ ಸರಿನಾ? ಪೌರ ಕಾರ್ಮಿಕರ ಜ್ವಲಂತ ಸಮಸ್ಯೆಗಳನ್ನು ನೀವು
ನೋಡು ನೋಡು,
ಸಮಸ್ಯೆಗಳನ್ನು ಬಗೆಹರಿಸಬೇಕು. ಮತ್ತೆ ಲೋಡರ್ಸು, ಕ್ಲೀನರ್ಸು, ಚಾಲಕರು ಏನಿದ್ದಾರೆ ಇವರ ಸಮಸ್ಯೆಗಳನ್ನು ನೀವು ನೋಡಬೇಕು. ಮತ್ತೆ ಅವ್ರು ಕೊಟ್ಟರೋ ಭರವಸೆ ಏನಿದೆ ಅದನ್ನು ಕೊಟ್ಟಂತ ಭರವಸೆಯನ್ನ ನುಡ್ದಂಗೆ ನಡೆಯೋರು ಅಂತ ಏನು ಹೇಳ್ತೀರಿ, ಅದು ನಡ್ಕೋಬೇಕು ಅಂತ ನಾವು ಆಗ್ರಹವನ್ನು ಮಾಡೋದ್ರ ಮೂಲಕ ಒಂದು ತಿಂಗಳೊಳಗಡೆ ಬಗೆಹರಿದ ಹೋದರೆ ನವ ಕರ್ನಾಟಕ ನಿರ್ಮಾಣ ಆಂದೋಲನ ಒಂದು ನಮ್ಮ ಒಕ್ಕೂಟದಿಂದ ಉಗ್ರ ಹೋರಾಟವನ್ನು.
ಇವತ್ತು 1 ಲಕ್ಷ ರೂಪಾಯಿ ಸಂಬಳ ಕೊಟ್ಟರು ಕೂಡ ಯಾವುದೇ ಒಂದು ಮೇಲ್ವರ್ಗದ ಸಮುದಾಯಗಳು ಈ ಕೆಲಸ ಮಾಡಿ ಅಂದರೆ ಮಾಡಲ್ಲ. ಹಾಗಾಗಿ ಇವರು ಕೈನಲ್ಲೇ ಕಸ ಎತ್ತಾರೆ, ಅದರಾಗೆಲ್ಲ ಕೂಡ ಗಾಜುಗಳಿರ್ತವೆ, ಕೆಲವು ಕಡೆ ಕಕ್ಕಸಿರ್ತದೆ, ಅವ್ರಿಗೊಂದು ಬ್ಲೌಸ್ ಇಲ್ಲ ಅಥವಾ ಶೂ ಇಲ್ಲ ಅಥವಾ ಒಂದು ಮಾಸ್ಕ್ ಇಲ್ಲ. ಈ ಥರ ಇಡೀ ಬೆಂಗಳೂರನ್ನ ಸ್ವಚ್ಛಗೊಳಿಸಿ ತಗೊಂಡೋಗಿದ್ದನ್ನ ಕೆಲಸ ಮಾಡ್ತಾಯಿದ್ದಾರೆ. ಇವರು 35-40 ವರ್ಷದ ಆಗೋವರೆಗೂ ಕೆಲವರೆಲ್ಲ 40ರ ಮೇಲೆ ಬದುಕಲ್ಲ, ಸತ್ತೋಗ್ಬಿಡ್ತಾರೆ ಆಗೋಷ್ಟರಿಗೆ. ಈಗಿರೋವಾಗ ಆ ಒಂದು ಪೌರ ಕಾರ್ಮಿಕರ ಸೆಲೆಕ್ಷನ್ ಕಮಿಟಿಯಲ್ಲಿ ನಾನು ಒಬ್ಬ ಇದ್ದೆ ಈ ಜನದಲ್ಲಿ. ಆವಾಗ 22,000 ಜನದ್ದು ಓಕೆ ಆಯಿತು. ಅದರಲ್ಲಿ ಇದನ್ನು ಮಾಡಬೇಕು ಅಂತ ಕೂಡ ಅವತ್ತು ತೀರ್ಮಾನ ಆಯಿತು. ಇದಾದಮೇಲೆ ಎಲ್ಲ ನಮ್ಮ ನಾಯಕರುಗಳು ಹೇಳಿದ ರೀತಿಯಲ್ಲಿ ಚೀಫ್ ಮಿನಿಸ್ಟ್ರು ನುಡ್ದಂಗೆ ನಡೆಯೋರು ನಾವು ಅಂತ ಹೇಳ್ತಾರೆ. ಅವ್ರಿಗಿನ್ನ ಗಟ್ಟಿಗೆ DK Shivakumar ಅವರು ಹೇಳ್ತಾರೆ. ಅದರಿಂದ ಇವತ್ತೇನು 10,000 ಜನ ಇವರು ಲೋಡರ್ಸು, ಕ್ಲೀನರ್ಸು, ಡ್ರೈವರ್ಸ್ ಇದ್ದಾರೆ. ಇವರಿಗೆ ಒಂದು ತಿಂಗಳ ಒಳಗಡೆ ನೀವು ಪೌರ ಕಾರ್ಮಿಕರಿಗೆ ಏನು ನೀವು ಆರ್ಡರ್ಸ್ನ ಇಶ್ಯೂ ಮಾಡಿದ್ರಿ, ಅದೇ ಥರ ಇವರಿಗೆ ಮಾಡಬೇಕು. ಅದನ್ನು ನೀವು ಮಾಡಲಿಲ್ಲ ಅಂದರೆ ನಮ್ಮ ಎಲ್ಲ ಹಿರಿಯರ ಮಾರ್ಗದರ್ಶನವನ್ನು ತಗೊಂಡು ತಿಂಗಳೊಳಗಡೆ ಮುಗಿದಿಲ್ಲ ಅಂದರೆ ಇದೊಂದು ದೊಡ್ಡ ಹೋರಾಟವನ್ನು ಸರ್ಕಾರದ ವಿರುದ್ಧವಾಗಿ ನಾವು ಮಾಡಬೇಕಾಗ್ತದೆ. ಇವರೇನ 2 ದಿನ 3 ದಿನ ಕಸ ಎತ್ತಿಲ್ಲ ಅಂದರೆ ಬೆಂಗಳೂರು ಗಬ್ಬಾಗ್ತದೆ. ಸಾವಿರಾರು ಕೋಟಿ ಕಸಿನ ಹೆಸರಲ್ಲಿ ದುಡ್ಡನ್ನು ಖರ್ಚು ಮಾಡ್ತಾರೆ. ಆದರೆ ಇವರಿಗೆ ಹೊಟ್ಟೆ ಇಟ್ಟಿಲ್ಲ, ಮಕ್ಕಳಿಗೆ ಎಜುಕೇಷನ್ ಕೊಡೋಕ್ಕಾಗಲ್ಲ, ನೆಟ್ಗೊಂದು ಬಟ್ಟೆ ತಗೊಳಕ್ಕಾಗಲ್ಲ, ಒಂದು ಗಾಳಿ ಇಲ್ಲ, ಕುಡಿಯೋಕ್ಕೆ ನೀರಿಲ್ಲ. ಎಷ್ಟೋ ಕಡೆ ಹೋಗಿ ಬೆಂಗಳೂರಾದರೂ ನೀರು ಕುಡಿಯೋಕ್ಕೆ ನೀರು ಕೇಳಿ ನೀರು ಕೊಡಲ್ಲ ಯಾವುದೇ ಮನೆಗಳಲ್ಲಿ. ಇಂಥ ಪರಿಸ್ಥಿತಿ ಬರಬಾರ್ದು. ಜೀತಾಳು ಕೂಡ ಇಂಥ ಪರಿಸ್ಥಿತಿ ಇಲ್ಲ. ಅದನ್ನು ಕೂಡಲೇ ಸರ್ಕಾರ ಮಾಡೋಕ್ಕಂತ ನಾವು ನಮ್ಮೆಲ್ಲರ ಹಿರಿಯ ಮಾರ್ಗದರ್ಶನದಲ್ಲಿ ನಾವು ಒತ್ತಾಯ.
ಸರ್ಕಾರಿ ಬಸ್ಗಳಿಗೆ ಅಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳಿಗೆ ಏನೇನು ಭರವಸೆಗಳನ್ನು ಕೊಟ್ರಿ, ಕಾರ್ಮಿಕರಿಗೆ ಏನೇನು ಭರವಸೆಗಳನ್ನು ಕೊಟ್ರಿ, ಇದೆಲ್ಲ ಒಂದ್ಸಾರಿ ಜ್ಞಾಪಕ ಮಾಡ್ಕೊಳ್ಳಿ. ಅಂದರೆ ನೀವು ಬ್ಲ್ಯಾಕ್ ಮೇಲ್ ಸ್ಟ್ರಾಟಜಿಯನ್ನು ಮಾಡ್ತಾ ಇದ್ದೀರಾ. ಚುನಾವಣೆ ಬಂದಾಗ ಒಂಥರದ್ದು ಎಲ್ಲರನ್ನ ಪ್ರೀತಿಯಿಂದ ತಬ್ಕೊಂಡು ನಿಮ್ಮ ಭರವಸೆಗಳು ಗ್ಯಾರಂಟಿ ಇದೆ, ನ್ಯಾಯವಾಗಿದೆ, ಇದನ್ನು ಈಡೇರಿಸ್ತೀವಿ ಅಂತ ಹೇಳೋದು. ಚುನಾವಣೆ ಕಳೆದ ಮೇಲೆ ಮಾಮೂಲಿ ಡೈಲಾಗ್ಗಳು ಶುರು ಆಗ್ತದ. ಇದು ಸರಿ ಬರೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ಮಿಸ್ಟರ್ ಶಿವಕುಮಾರ್ ಅವರೇ, ಈ ನಡೆ ಇದೆಯಲ್ಲ ನಿಮ್ಮನ್ನ ಪಾತಾಳಕ್ಕೆ ಕಳಿಸ್ಬಿಡ್ತದೆ. 28ಕ್ಕೆ ಡಸ್ಟ್ಬಿನ್ ಕಾಯ್ಕೊಂಡಿರುತ್ತೆ ನಿಮ್ಮನ್ನ. ಅದಕ್ಕೆ ಕೊಟ್ಟ ಮಾತಿನಂಗೆ ನಡ್ಕೋಬೇಕು.
ವರ್ಗಗಳ ಪರವಾಗಿ ಇರಬೇಕಾಗಿತ್ತು. ನಿಮಗೆ ಏನು ಯಾಕೆ ಉಳ್ಳವರ ನೀವು ನೇಮ ಮೀಸಲಾತಿಯನ್ನ ತರ್ತೀನಿ ಅಂತ ಸುಮ್ಮನೆ ಹೇಳಿದ್ದೀರಷ್ಟೇ, ಬಾಯಿ ಮಾತಿಗೆ ಹೇಳಿ ಜಾರಿಗೆ ನೀವು ತಂದಿಲ್ಲ. SC ST ಭೂಮಿಯನ್ನ ನೀವು ಈ ತರ ಅನೇಕ ಈಗ ಬಂದಿರತಕ್ಕಂಥ ಏನು ಸಾಗಾಣಿಕೆ ಮಾಡ್ತಾ ಇದ್ದಾರೆ, ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಿದ್ರು 100ಕ್ಕೆ 90 ಭಾಗ ತಳ ಸಮುದಾಯದಿಂದ. ಇದನ್ನ ನಂಬಿ ಅವರು ಬದುಕನ್ನ ಕಟ್ಕೊಳ್ತಾ ಇದ್ದಾರೆ. ಅವರು ಮಾಡಬೇಡ್ರಿ. ಏನು ಮೇ 1ನೇ ತಾರೀಕು ನೀವು ಭರವಸೆ ಕೊಟ್ಟಿದ್ರಿ, ಅಥವಾ 4ನೇ ತಾರೀಕು, 7ನೇ ತಾರೀಕು ನಾನು ಕಾಯಂ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನ ನೀವು ಕೂಡಲೇ ಮಾಡಬೇಕು. ಇಲ್ಲದೆ ಹೋದ್ರೆ ಅನಿವಾರ್ಯವಾಗಿ ನಿಮ್ಮ ವಿರುದ್ಧ ನಾವು ನಿಮ್ಮನ್ನ ಡಸ್ಟ್ಬಿನ್ಗೆ ಹಾಕ್ತಕ್ಕಂಥ.
ಬೆಂಗಳೂರಲ್ಲಿ ಪ್ರತಿ ಮನೆ ಮನೆ ಕಸ ತಗೊಳ್ಳೋಂಥ ಚಾಲಕರು, ಸಹಾಯಕರುಗಳು ಮತ್ತು ವಿಲೇವಾರಿ ಮಾಡತಕ್ಕಂಥ ಚಾಲಕರು, ಸಹಾಯಕರುಗಳನ್ನ ನೇರ ವೇತನಕ್ಕೆ ಅಥವಾ ಕಾಯಂಗೆ ಒಳಪಡಿಸ್ಬೇಕಂತೇಳಿ ನಾವು ಸುಮಾರು 2018ರಿಂದ ಬೇಡಿಕೆ ಇಟ್ಟಿದ್ದೀರಿ. ಈಗ 2018ರಲ್ಲಿ ನಮ್ಮನ್ನು ನೇರ ವೇತನಕ್ಕೆ ಒಳಪಡಿಸದೆ, ಕಾಯಂಗೂ ಒಳಪಡಿಸದೆ ನಮ್ಮ ಅತಂತ್ರ ಪರಿಸ್ಥಿತಿ ಇಟ್ಟಿದ್ದು ಅವತ್ತಿನ ಒಂದು ಕಾಂಗ್ರೆಸ್ ಸರ್ಕಾರನೇ. ಅದರಲ್ಲೂ ಸಿದ್ದರಾಮಯ್ಯನವರೇ ಇದ್ದಿದ್ದು ಅವಾಗ ಕೂಡ. ಆ ಟೈಮಲ್ಲಿ ನಮ್ಗೆ ಅನ್ಯಾಯ ಆಗಿದೆ. ಆ ಅನ್ಯಾಯನ ಸರಿ ಮಾಡಿ ಅಂತ ಹೇಳ್ಬಿಟ್ಟು ನಾವು ಸುಮಾರು 8 ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದ್ದೀರಿ. ಆ ಹೋರಾಟಗಳ ಒಂದು ಉದ್ದೇಶನೇ ಟೋಟಲಿ ಚೇಂಜ್ ಮಾಡ್ತಾ ಮತ್ತೆ BJP ಸರ್ಕಾರ ಬಂತು, ಅವರು ಕೂಡ ನಮಗೆ ಮಾಡ್ತೀರಿ, ನಿಮ್ಮನ್ನ ನೇರ ಕಾಯಂಗೊಳಿಸ್ತೀರಿ ಅಂತ ಹೇಳ್ಬಿಟ್ಟು ಬರೀ ಪೌರ ಕಾರ್ಮಿಕರು ಮಾತ್ರ ಕಾಯಂ ಮಾಡೋ ಒಂದು ಭರವಸೆನ ಕೊಟ್ಟು ನೋಟಿಫಿಕೇಶನ್ ಮಾಡಿ ಬಿಟ್ಬಿಟ್ರು. ಆದರೆ ಇಲ್ಲಿವರೆಗೂ ನಮಗೆ ನ್ಯಾಯ ಕೊಡದೇ ಇರೋದ್ರಿಂದ ನಮ್ಮ ಚಾಲಕರು, ಸಹಾಯಕರುಗಳು ಪ್ರತಿದಿನನೂ ನರಕ ನರಕ ಪಡ್ತಾ ಇದ್ದಾರೆ. ಯಾಕಂದರೆ ಪ್ರತಿದಿನ ಈಗ ನೋಡಿ, ಪೌರ ಕಾರ್ಮಿಕರು ಕಸ ಗುಡಿಸ್ತಾರೆ. ಆ ಕಸ ಗುಡಿಸಿದ ತಕ್ಷಣ ಬೆಂಗಳೂರು ಸ್ವಚ್ಛವಾಗಿರತ್ತಾ? ಆಗಲ್ಲ. ಅವ್ರು ಗುಡಿಸಿರೋಂಥ ಕಸನ ತಗೊಳ್ಳೋದು ನಾವು, ಮನೆ ಮನೆ ಕಸನ ತಗೊಳ್ಳೋದು ನಾವು, ಅದನ್ನ ತಗೊಂಡು ಸಿಟಿ ಹೊರಗಡೆಗೆ ತಗೊಂಡೋಗಿ ಡಂಪಿಂಗ್ ಮಾಡೋದು ನಾವು. ಆದರೆ ನಾವಿಲ್ದೇನೆ ಬೆಂಗಳೂರು ಸ್ವಚ್ಛವಾಗಿರುತ್ತೆ ಅಂತ ಹೆಂಗೆ ಭಾವಿಸಿ ನಮಗೆ ಗುತ್ತಿಗೆ ಪದ್ಧತಿನ ಕೊಡ್ತಾ ಇದ್ದೀರಾ? ನಾವು ಕೇಳ್ತಾ ಇರೋದು ಇಷ್ಟೇ, ನಮಗೆ ಕೆಲಸದ ಭದ್ರತೆ ಬೇಕು. ನಾವು ಒಂದಿನ ರಜೆ ಹಾಕಂಗಿಲ್ಲ. ನಮಗೆ ಬರೀ 9ರಿಂದ 12 ಸಾವಿರದ ಒಳಗಡೆ ಸ್ಯಾಲ್ರಿ ಸಿಗತ್ತೆ. ನಾವೇನಾರು ಸತ್ತೋದ್ರೆ ನಮಗೆ ಒಂದು ಏನು ಮರಣ ಪರಿಹಾರ, ಏನು ನಾವು ಸತ್ತೋದ್ರೆ ನಮ್ಮ ಕುಟುಂಬಕ್ಕೆ ನಾವು ಒಂದು ಮುಖ್ಯಸ್ಥರಾಗಿರ್ತೀರಿ. ನಾವು ಸತ್ತೋದ್ರೆ ನಮ್ಮ ಮನೆಗಳಿಗೆ ಯಾವುದೇ ಒಂದು ಆಧಾರ ಸ್ತಂಭ ಇರೋದಿಲ್ಲ. ನಮ್ಮ ಜೀವನ ಎಲ್ಲ ಅತಂತ್ರ ಪರಿಸ್ಥಿತಿ ಬರುತ್ತೆ. ಆದ್ದರಿಂದ ನಮಗೆ ಕೆಲಸದ ಭದ್ರತೆ ಕೊಡಬೇಕು, ಮತ್ತು ನಮ್ಮ ಕುಟುಂಬದ ಭದ್ರತೆ ಕೊಡಬೇಕು, ಮತ್ತು ನಮ್ಮ ಸಮಾಜಕ್ಕೆ ನಾವು ಎಲ್ಲ ಡಾಕ್ಟ್ರುಗಳು ಮತ್ತು ಏನು ಡಾಕ್ಟ್ರುಗಳು ಈ ಆರೋಗ್ಯ ಕೆಟ್ಟೋದ್ಮೇಲೆ ಅವರು ಆರೋಗ್ಯನ ಸರಿಪಡಿಸ್ತಾರೆ. ನಾವು ಡ್ರೈವರ್ಸು, ಲೋಡರ್ಸ್ ಏನಿದ್ದೀರಿ, ನಾವು ಘನತ್ಯಾಜ್ಯ ವಿಲೇವಾರಿಯಲ್ಲಿ ಕೆಲಸ ಮಾಡ್ತಾ ಇರೋಂಥವ್ರು, ನಾವು ಕಾಯಿಲೆಗಳು ಬರದೇ ಇರೋ ರೀತಿಯಲ್ಲಿ ಬೆಂಗಳೂರಿನಲ್ಲಿ ವಾಸಿಸುವಂಥ ಸಾರ್ವಜನಿಕರಿಗೆ ಆರೋಗ್ಯ ಕೆಡದೇ ಇರೋ ರೀತಿಯಲ್ಲಿ ಎಲ್ಲರ ಆರೋಗ್ಯನೂ ಮುಂದಾಳತ್ವ ತಗೊಂಡು ನಾವು ಎಲ್ಲರ ಆರೋಗ್ಯನೂ ಕಾಪಾಡ್ತಾ ಬರ್ತಾ ಇದ್ದೀವಿ. ಆದರೆ ನಮಗೆ ಇವತ್ತು ಅನ್ಯಾಯ ಮಾಡ್ತಾ ಇದೆ ಸರ್ಕಾರ. ಆದ್ದರಿಂದ ನಾವು ಮೊನ್ನೆ ಕೂಡ ಅಷ್ಟೇ ಡಿಸೆಂಬರು 2ನೇ ತಾರೀಕು, 3ನೇ ತಾರೀಕು ಸ್ಟ್ರೈಕ್ ಕೂತ್ಕೊಂಡ್ರು. ಉಪವಾಸ ಕೂತ್ಕೊಂಡಾಗ ಸ್ಥಳಕ್ಕೆ ಆಗಮಿಸಿ DCM sir ಅವರು ಕೂಡ ಬಂದು ನಿಮ್ಮನ್ನ ಕಾಯಂಗೊಳಿಸೋದು ಅಥವಾ ನೇರ ವೇತನ ಒಳಪಡಿಸೋದು ಒಂದು ತಿಂಗಳೊಳಗಡೆ ಒಂದು ತೀರ್ಮಾನ ತಗೊಂತೀನಿ ಅಂತೇಳಿ ಭರವಸೆ ಕೊಟ್ಟೋದ್ರು. ಈಗ ಒಂದು ವರ್ಷ ಆಗ್ತಾ ಇದೆ, ಇದುವರೆಗೂ ನಮ್ಮ ಬಗ್ಗೆ ಯಾವುದೇ ರೀತಿಯೂ ತಲೆ ಕೆಡಿಸ್ಕೊಳ್ಳದೆ ಅನ್ಯಾಯ ಮಾಡಿದ್ದಾರೆ. ಮತ್ತೆ 7ನೇ ತಾರೀಕು 4ನೇ ತಿಂಗಳು 2025ರಂದು ನಮ್ಮ CM ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ, ನಮ್ಮನ್ನೆಲ್ಲ ನೇರ ವೇತನಕ್ಕೆ ಒಳಪಡಿಸ್ತೀನಿ ಅಂತ. ಅದೇ ರೀತಿ ಮೇ 1ನೇ ತಾರೀಕು ಕೂಡ ಅಷ್ಟೇ ನಮ್ಮ CM ಅವರು ನಿಮ್ಮನ್ನೆಲ್ಲ ಕಾಯಂಗೊಳಿಸ್ತೀನಿ, ಬೆಂಗಳೂರಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾರೆ ನಿಮ್ಮನ್ನೆಲ್ಲ ಕಾಯಂಗೊಳಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆದರೆ ಆ ಭರವಸೆನೆಲ್ಲ ಗಾಳಿ ತೂರಿ ಇವತ್ತು ನಮ್ಮನ್ನು ಮತ್ತೆ ಗುತ್ತಿಗೆಗೆ ಒಳಪಡಿಸೋದಕ್ಕೆ 7 ವರ್ಷಗಳ ಕಾಲ ಗುತ್ತಿಗೆಗೆ ಒಳಪಡಿಸೋದಕ್ಕೆ ತಯಾರಿ ನಡೀತಾ ಇದೆ. ಈ ವಿಚಾರವಾಗಿ ನಾವು ಸಂಬಂಧಪಟ್ಟ CM ಅವರನ್ನು ಭೇಟಿ ಮಾಡಿ ಅವ್ರಿಗೆ ಮನವಿ ಪತ್ರಗಳನ್ನ ಕೊಟ್ಟಿದ್ದೀರಿ, ಮತ್ತು ಏನು ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಕೂಡ ಕೊಟ್ಟಿದ್ದೀರಿ. ಆದರೆ ಅವರು ನಮ್ಮ ಕಾಲಾವಕಾಶ ಬೇಕು, ಕಾಲಾವಕಾಶ ಬೇಕು ಅಂತೇಳಿ ಒಂದು ವರ್ಷ ಟೈಮ್ ತಗೊಂಡು ಗುತ್ತಿಗೆ ಪದ್ಧತಿಗೆ ಒಳಪಡಿಸೋಕೆ ಹೋಗ್ತಾ ಇದ್ದಾರೆ. ಆದರೆ ಇದು 7 ವರ್ಷಕ್ಕೆ ಗುತ್ತಿಗೆ ಬಂದ್ಬಿಟ್ಟು 40,000 ಕೋಟಿನ ಇವತ್ತು ಖರ್ಚು ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಸರ್, ಕರೆಕ್ಟಾಗಿ ಅವ್ರು ಖರ್ಚು ಮಾಡಿದ್ರೆ 10,000 ಕೋಟಿ ಕೂಡ ಆಗಲ್ಲ. ಅಂಥದ್ರಲ್ಲಿ 40,000 ಕೋಟಿಗೆ ಅವರು ಗುತ್ತಿಗೆನ ಕೊಟ್ಟು ನಮ್ಮ ಒಂದು ಚಾಲಕರು ಸಹಾಯಕರುಗಳ ರಕ್ತನ ಹೀರಿ ಅವರು ಏನು ಗುತ್ತಿಗೆದಾರನ ಉದ್ಧಾರ ಮಾಡೋಕ್ಕೆ ಹೋಗ್ತಾ ಇದೆ ಸರ್ಕಾರ. ದಯವಿಟ್ಟು ನಾವು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರಿಗೆ ಮತ್ತು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar sir ಅವ್ರಿಗೆ ನಾವು ಒಂದೇ ಮನವಿ ಮಾಡೋದು, ನಾವು ಎಷ್ಟೇ ಪ್ರೊಟೆಸ್ಟ್ಗಳು ಮಾಡಿದ್ರು, ನಾವು ಏನೇ ಮಾಡಿದ್ರು ನಮ್ಮ ಕೆಲಸದ ಭದ್ರತೆಗೋಸ್ಕರ ನಮಗೆ ಅನ್ಯಾಯ ಪಡಿಸದೆ, ಅನ್ಯಾಯ ಏನು ನೀವು ಅನ್ಯಾಯ ಮಾಡ್ತಾ ಇದ್ರಿ ಇವತ್ತು ಗುತ್ತಿಗೆ ಪದ್ಧತಿಗೆ ಒಳಪಡಿಸಿ ಅದನ್ನು ಸರಿಪಡಿಸೋದಕ್ಕೆ ನಾವು ಈಗಲೂ ಮನವಿ ಮಾಡ್ತಾ ಇದ್ದೀರಿ. ಈಗ ಏನಾರ ನೀವು ಒಂದು ತಿಂಗಳೊಳಗಡೆ ಏನಾದ್ರು ಸರಿಪಡಿಸಿಲ್ಲ ಅಂತ ಹೇಳಿದ್ರೆ ನಮ್ಮ ನಾಯಕರುಗಳು ಈಗಾಗಲೇ ಹೇಳಿದ್ದಾರೆ, ಒಂದು ತಿಂಗಳ ಕಾಲಾವಕಾಶದಲ್ಲಿ ಏನಾದ್ರು ಸರಿಪಡಿಸಿಲ್ಲ ಅಂತ ಹೇಳಿದ್ರೆ ಇಡೀ ಕರ್ನಾಟಕಾದ್ಯಂತ ನಾವು ಉಗ್ರವಾದ ಹೋರಾಟನ ಹಮ್ಮಿಕೊಳ್ಬೇಕಾಗತ್ತೆ.